ನೋಡ್ರಿ ಯು ಕೆ ಮಂದಿ ಎಲ್ಲೋದ್ರು ಚಾ ಬಿಡೋದಿಲ್ಲ. ಇಲ್ಲಿ ನೋಡ್ರಿ ಎಷ್ಟು ದೊಡ್ಡ ಚಾ ಐತಿ, ಮಸ್ತ್ ಐತೆ ಅಂದ್ರು.
ಚಲೋ ಐತಿ, ಚಲೋ ಐತಿ. ಸೂರತ್ ಚಾ ಮಸ್ತ್ ಮಸ್ತ್.
ಚಾ ಕುಡ್ದು ಈಗ ಮತ್ತೆ ರೂಮಿಗೆ ಹೋಗ್ರಿ, ಫ್ರೆಶ್ ಹಾಕಿರಿ. ಅಲ್ಲಿ ಚಾ ಸಿಗತ್ತಂತ ಹೊರಗೆ ಕುಡ್ಕೊಂಬರ್ರಿ. ನಾವೀಗ ಸೂರತ್ನ ಚೋಟಾಪುರಿಗೆ ಬರ್ತಾ ಇದ್ದೀವಿ. ಆ, ಇಲ್ಲೆಲ್ಲ ಸ್ಟ್ರೀಟ್ ಶಾಪಿಂಗ್ ಚೆನ್ನಾಗಿದೆ ಅಂತಂದ್ರೆ ಶಾಪಿಂಗ್ ಮಾಡೋಕ್ಕೇನಲ್ಲ, ನಾಳೆ ಅಜ್ಮೇರ ಫ್ಯಾಷನ್ಗೆ ಹೆಂಗೋ ಹೋಗ್ತಾ ಇದ್ದೀವಲ್ಲ, ಸೊ ಹಂಗಾಗಿ ಸುಮ್ಮನೆ ಅಲ್ಲಿ ಲಾಡ್ಜಲ್ಲಿ ಬೋರ್ ಆಗುತ್ತೆ ಅಂತ ಇಲ್ಲೇನೇನಿದೆ ಅಂತ ನೋಡ್ಕೊಂಡು ಹೋಗೋದಕ್ಕೆ ಅಂತ ಬಂದಿದ್ದೀವಿ. ಚೆನ್ನಾಗಿದೆ ಊರು, ಒಂಥರ ಡಿಫ್ರೆಂಟ್.
ಏನಮ್ಮ?
ನಾವು ಬೆಂಗಳೂರು ಸಿಟಿ ನೋಡಿದವ್ರಿಗೆ ಯಾವ ಸಿಟಿ ಕರ್ಕೊಂಡು ಹೋದ್ರೆ ಗಿಜಿಬಿಜಿ ಇಷ್ಟಪಡಲ್ಲ.
ಹುಡುಗರು, ನಾನು ಯಾರನ್ನೂ ಮರೆಯಲ್ಲ. Yes, good morning. Finally ready ಆಗೀವ್ರಿ ಈಗ. ರೆಡಿಯಾಗಿ ಶೂಟ್ಗೆ ಹೋಗ್ಬೇಕು. ಜಳಕ ಎಲ್ಕ ಮಾಡಿದ್ವಿ, ನಿದ್ದೆಲ್ಲ ಮಸ್ತ್ ಆತು. ರೂಮು ಕಂಫ್ ಎಲ್ಲಿ ನೋಡಿ, ಎಲ್ಲಿ ಇಟ್ಟಿನಿ, ಎಲ್ಲಿ ಮೈಕ್ ಎಲ್ಲೋ ಮಾತಾಡತ್ತೀನಿ ನಾ. ಮೊದಲ ಕತ್ತಲ ಕಾಣೋದಿಲ್ಲ ನಾನು. ಧರ್ಮ ಪತ್ನಿಯವ್ರು ರೆಡಿ ಆಗ್ಯಾರ. Hi hi, good morning.
hi.
Wow wow.
Actually ಇಷ್ಟು ದೂರ ಬಂದೀವಿ.
ಹ್ಞೂ
ಆ, ಈ ಸ್ಯಾರಿ ಕೊಡ್ಸಿದ್ದ ನಮ್ಮ ಅತ್ತಿ ಕೊಡ್ಸ್ಯಾರ.
ಹ್ಞೂ
ಅವ್ರನ್ನ ಕಾಟನ್ ಚಲೋ ಉಟ್ಕೊತೀನಿ ಅಂತೇಳಿ ನಂಗೆ ಈ ಕಾಟನ್ ಸ್ಯಾರಿ ಕೊಟ್ಟು ಕಳ್ಸ್ಯಾರ. ಅದಕ್ಕೆ ಇದನ್ನ ಹಾಕೊಂಡಿನ ಇವತ್ತು ಕೊಲಾಬಿಗೆ. ನೋಡ್ರಿ ನಾ ಹೆಂಗೆ ಕಾಣತ್ತೀನಿ. ಮತ್ತೆ ಇನ್ನೊಂದು ತರ್ತಾರೆ ನನ್ನ ಕೈ ಹಾಕ್ತಾರೆ ಇಲ್ಲಿ. ನಿಮ್ಗೆ ಯಾರು ಕೊಡ್ಸ್ಯಾರ ಔಟ್ಫಿಟ್?
ನಾವು ಮನೆ ಕೊಡ್ಸ.
ಹಾಂ, ಚಂದ ಆಗೈತೆ.
ಆಕಿಗೆ ಅವ್ರ ತಾಯಿ ಕೊಡ್ಸ್ರೆ, ಇದು ನನಗೆ ನನ್ನ ತಾಯಿ ಕೊಡ್ಸ, ಸೆಕೆಂಡ್ ತಾಯಿ ಕೊಡ್ಸ.
ಹ್ಞೂ, ಎಷ್ಟು ಕಾಡಿದ್ದೀನಿ ಇದನ್ನು ಕೊಡಿಸ್ಬೇಕಾರೆ.
Thank you. Yes baby, ಏನು ಹೇಳ್ತಂದಲ್ಲ ಏನು?
ಭಾಳ ಮಂದಿ ಇನ್ಸ್ಟಾಗ್ರಾಮ್ನಾಗ ನಾವು ಸ್ಟೇಟಸ್ ಹಾಕೋದು, ವಾಟ್ಸಪ್ನಾಗ ಸ್ಟೇಟಸ್ ಹಾಕೋದು ನೋಡಿ, ಫ್ಲೈಟ್ನಾಗ ಹೋಗ್ಬೋದೇನ, ಪ್ರೆಗ್ನೆನ್ಸಿ ಸೇಫ್ ಏನ, ಪ್ರೆಗ್ನೆಂಟ್ ವುಮೆನ್ಸ್ ಹೋಗ್ಬೋದೇನ ಅಂತ ಭಾಳ ಮಂದಿ ಕೇಳಿದ್ರೆ ಅವ್ರಿಗೆಲ್ಲ ನಾವು ಒಂದು ಸಜೆಷನ್ ಕೊಡೋಕೆ ಇಷ್ಟಪಡ್ತೀನಿ.
ಹ್ಞೂ
ಆ್ಯಕ್ಚುಲಿ ಫುಲ್ ಸೇಫ್ ಅಂದ್ರೆ ನೀವು ಫ್ಲೈಟ್ನಾಗ ಹೋಗ್ಬೋದು. ಯಾಕಂದ್ರೆ ಟ್ರೈನ್ದಾಗ ಹೋಗೋದು, ಬಸ್ನಾಗ ಹೋಗೋದು ಅಂದ್ರೆ ಟ್ರೈನ್ ಹಿಂಗೆ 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 ಮೂಮೆಂಟ್ ಮಾಡ್ತಿರ್ತೈತಿ. ಮೂರು ದಿನ ಹೋಗ್ಬೇಕು. ಆ್ಯಕ್ಚುಲಿ ಸೂರತ್ತಿಗೆ ಮೂರು ದಿನ ಐತಿ ಟ್ರೈನ್, ಎರಡು ದಿನ ಎರಡು ದಿನ ಐತಂತ.
ಎರಡು ದಿನ.
ಆಮೇಲೆ ಬಸ್ನಾಗ ನಂಗೆ ಗೊತ್ತಿಲ್ಲ, ನಾ ಬಸ್ನಾಗಿಂದು ಟ್ರಾವೆಲ್ ಮಾಡಿಲ್ಲ ಮದ್ವೆ ಆದಾಗಿಂದ. ಯಾಕಂದ್ರೆ ನಮ್ಮ ಅತ್ತೆ ನಮ್ಮ ಸಂಬಂಧ ಕಾರ ತೊಗೊಂಡ್ಬಿಟ್ಟಾರ, ಅದು ಎಸ್ಪೆಷಲಿ ನನ್ನ ಸಂಬಂಧ ಅಂತೇಳಿ. ಯಾಕಂದ್ರೆ ನಾ ಭಾಳ ಸೂಕ್ಷ್ಮ ಅದೀನಲ್ಲ ಅದ್ರ ಸಂಬಂಧ. ಆ್ಯಂಡ್ ಫ್ಲೈಟ್ನಾಗ ಸೇಫ್, ಯಾಕಂದ್ರೆ ಟೂ ಅವರ್ಸ್ನಾಗ ನೀವು ಇಲ್ಲಿಂದ ಇಲ್ಲಿ ಬಂದು ಬಿಡ್ತೀರಿ. ಫುಲ್ ಆರಾಮಾಗಿ ಏನಂತಾರ ಒಂದು ತಾಸು ಅಷ್ಟೇ ಕುಂದ್ರದಿರ್ತೈತಿ. ಓಡಾಡೋದು ಏನಾರ ಇತ್ತಂದ್ರೆ ಅಲ್ಲಿ ಏರ್ ಹೋಸ್ಟೆಸ್ ಇರ್ತಾರಲ್ಲ, ಅವ್ರ ಹತ್ರ ಸಜೆಷನ್ ತೊಗೊಂಡು ಅವ್ರಿಗೆ ಕಾಲ್ ಮಾಡಿ ನೀವು ಕರೆಸ್ಕೊಂಡು ಅವ್ರ ಜೊತೆ ವಾಕಿಂಗ್ ಎಲ್ಲ ಮಾಡ್ಬೋದು. ಅವ್ರು ನಿಮಗೆ ಬೆಸ್ಟ್ ಸಜೆಷನ್ ಕೊಡ್ತಾರೆ. ಆ್ಯಂಡ್ ಇನ್ನೊಂದು ಏನಂತಂದ್ರೆ, ಫ್ಲೈಟ್ ನೀವೇನಾದರೂ ಫ್ಲೈಟ್ ಟ್ರಾವೆಲ್ ಏನಾದರೂ ನೀವು ಮಾಡ್ತಿದ್ರಿ ಅಂತಂದ್ರೆ ಕಿವಿ ಮೂಗು ಪ್ರಾಬ್ಲಮ್ ಇರೋರು ಈ ರೀತಿ ಹತ್ತಿ ಒಳಗೆ ಜಂಡು ಬಾಮ್ ಹಚ್ಕೊಂಡು ಒಂದು ಕಿವಿಗೆ ಇಟ್ಕೊಳ್ಳೋದು ಬೆಸ್ಟ್. ಯಾಕಂದ್ರೆ ನೀವು ಟೂ ಅವರ್ಸ್ ಅಲ್ಲ, ಫೋರ್ ಅವರ್ ಫೈವ್ ಅವರ್ ಏನಾರ ಜರ್ನಿ ಮಾಡ್ತಿದ್ರಿ ಅಂತಂದ್ರೆ ಔ ಅಂತ ಹೋಗಿ ಬರುತ್ತೆ ನಾನು ಔ ಅಂತಿರ್ತೈತಿ.
ಅದು ಸ ಹಾಗಾಗಿ ನನಗೆ ಫುಲ್ ನಿನ್ನೆ ಮಾತಾಡೋಕೆ ಬಂದಿದ್ದಿಲ್ಲ. ಇಲ್ಲಿಂದ ಇಲ್ಲಿ ಫುಲ್ ಎಲ್ಲ ಬ್ಲಾಕ್ ಆಗಿ ಬಾಯಿ ಓಪನ್ ಮಾಡೋಕ್ಕಾಗ್ತಿದ್ದಿಲ್ಲ. ಹಾಗಾಗಿ ನಾ ಎನಿ ಟೈಮ್ ಇದನ್ನು ಇಟ್ಕೊಂಡೀನಿ. ಆ್ಯಂಡ್ ಫುಲ್ ಪ್ರೆಗ್ನೆನ್ಸಿ ಸೇಫ್ ಅಂದ್ರೆ ಫ್ಲೈಟ್ ಬಿಟ್ರೆ ನಿಮ್ಮದು ಓನ್ ವೆಹಿಕಲ್ ಬಿಟ್ರೆ ಯಾವುದೇ ರೀತಿ ಸಾರಿಗೆ ಸಂಸ್ಥೆ ನಿಮಗೆ ಸೇಫ್ ಅಲ್ಲ. ಯಾಕಂದ್ರೆ ನಿಮ್ಮ ಓನ್ ರಿಸ್ಕ್ ಮೇಲೆ, ಡಾಕ್ಟ್ರ್ ಸಜೆಷನ್ ಮೇಲೆ ಗಟ್ಟಿದ್ದವ್ರು ಹೋಗ್ಬೋದು. ಬಟ್ ನೀವು ಸೂಕ್ಷ್ಮ ಇದ್ದವ್ರು ಆಲ್ಮೋಸ್ಟ್ ಈ ರೀತಿ ಪ್ರಿಫರ್ ಮಾಡಿರಿ.
Thank you, bye.
ಎಲ್ಲಿ ಬಂದು?
Ajmera Fashion.
ಆ್ಯಕ್ಚುಲಿ ಹೊರಗಿಂದ ಮಾಡ್ಬೇಕಂದ್ವಿ, ಅವ್ರು ಬಂದುಬಿಟ್ರು.
ಸಾಕಷ್ಟು ಇಲ್ಲಿಗೆ ನಾವು ಇಲ್ಲಿಗೆ ಕ್ಲೋಸ್ ಮಾಡ್ಬಿಡೋಣ. ನೆಕ್ಸ್ಟ್ ಹಾಸ್ಪಿಟಲ್ ಮುಗಿಸ್ಕೊಂಬಂದೆ ಹೆಂಗೆ ಏನಂತ ಮತ್ತೆ ಮಾಡೋಣ. ಸರಿ, ಆರಾಮ್ಸೆ ಆರಾಮ್ಸೆ ಆರಾಮ್ಸೆ. ಖಾಲಿ ಖಾಲಿ ಇತ್ತು ಪಾಪ. ನಮ್ಮ ಡ್ರೈವರ್ ಅಲ್ಲಿ ವೇಟ್ ಮಾಡತ್ತಾನ. ಅವನಿಗೆ ದಂಡಿಗೆ ನಿಂದ್ರಿಸಿ ನಾವು ಸೂರತ್ ಪಾನಿಪುರಿ ತಿನ್ನತ್ತೀವಿ. ಎಸ್, ಮಸ್ತ್ ಅದ ಆ್ಯಕ್ಚುಲಿ. ದಮ್ಮು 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 ಪುರಿ ಅದಾವ. ಫುಲ್ ಟೇಸ್ಟಿ ಟೇಸ್ಟಿ ಐತಿ. What's explain?
Super ನಮ್ಮ ಕರ್ನಾಟಕ ಬೆಸ್ಟ್.
ಅಲ್ಲಿ ಕರ್ನಾಟಕದಾಗ ಇವರೇ ಇರ್ತಾರೆ ಹಿಂದಿ ಅವರನ್ನ. ಟೇಸ್ಟ್ ಇರ್ತೈತಿ. ಹಾಂ, ನಮ್ಮ ಕರ್ನಾಟಕ ಯಾವತ್ತು ಟೇಸ್ಟ್ ಟೇಸ್ಟಿ ಟೇಸ್ಟಿ. ಅಂಡ್ ಇಲ್ಲೂ ಕೂಡ ಚಲೋ ಐತೆ, ಹಂಗೇನಿಲ್ಲ ಪಾಪ, it's good.
Bye friends, ಬಾಯಲ್ಲಿ ತುಂಬಿದೆ, ಮಾತಾಡೋಕೆ ಆಗ್ತಿಲ್ಲ.
ಮಾತಾಡಿ ಏನ್ರ ಹಂಗೆ ಕೂತು ಎದಕ್ಕೆ ಬರ್ತದ?
<laughs> ನೀವ ಹೇಳ್ಬೇಕು, ನೀವ ಕೂತಿರಿ. ವಿಡಿಯೋ ನಾನ ಮಾಡತ್ತೀನಿ, ನೀವೇನು ವಿಡಿಯೋನ ಮಾಡಬಾರ್ದು ಅದಕ್ಕೆ.
ठीक है, मेरा भैया को भी यूट्यूब में ले लेना, उसको भी हाईलाइट कर देना। कोई गर्ल्स गिल्स होगा तो इसको मैसेज कर देना, उसको कमेंट कर देना।
ಪಾಪ. ಪಾಪ, ಏನೋ ತಗೊಂಡಿಲ್ಲ ಬ್ಯಾಗ್ನಾಗಿಂದ, ಏನದ?
ನಾಟಕ ಬುಕ್. ಯಾಕಂದ್ರೆ ಇನ್ನೊಂದು ಎರಡು ತಾಸು ನೆಟ್ವರ್ಕ್ ಬರಂಗಿಲ್ಲ, ಫುಲ್ ಮ್ಯಾಲ ಹಾರ್ತೈತಿ. ಅದಕ್ಕೆ ನಾವು ನಾಟಕ ಮಾಡತ್ತೀವಿ. ಸಿಡಿದದ್ದ ಶಿವಶಕ್ತಿ ಓದ್ಕೋತ ಹೋಗ್ಕನಿ.
ಕುಂದ್ರ ಬರ್ ಜಗಳಾಡಿ ನನಗೆ ಕಿಟಕಿ ಸೀಟ್ ಬೇಕಂತ ಜಗಳಾಡಿ ಕಿಟಕಿ ಸೀಟ್ ಬೇಕತ್ ನೋಡ್ರಿ. ಬರ್ಬೇಕಾರ ಆಜು ಬಾಜು ದೇವತಾ ಕನ್ಯರಿದ್ರೆ.
ಹ್ಞೂ, ನನ್ನಟ್ ತಗೋರ್ಲ, ಬರೇ ಲಾಗ್ ನಿಮ್ದ ಮಾಡೇನಿ.
ನಾನು ಫೋನ್ ಐತೆ.
ಇಲ್ಲ ಐತಿ.
ನಿನ್ನೇನು ತೊಗೊಳೋದು? ಏನ್ರ ಹೇಳ, ಏನ್ರ ಹೇಳ.
ನನ್ನೇನು ತಗೋತೀರಿ ಈಗ ನೋಡ್ರಿ. ಏನೋ ಹೊಗೆ ಆಡತೈತಿ.
ಸ್ಯಾನಿಟೈಸರ್ ಆಗತ್ತ. ಓಕೆ ಬಾ. ಡಿಕ್ಕಿ ಕಡೆ ಕೂತೀನಿ ಅಂಥೇಳಿ ನಾನು ಲಾಗ್ ಮಾಡ್ಬ
ಜಗಳಾಡು ನೋಡ್ರಿ, ನನ್ ಕಿಟಕಿ ಸೀಟ್ ತೊಗೊಂಡಾರ ಅವ್ರು. ಅವ್ರು ನನಗೆ ಅಂತೇಳಿ ಕಿಟಕಿ ಸೀಟ್ ಕೊಟ್ಟಾರ.
ಹೋಗೋ ಒಂದಿನ ಕೂತಿದ್ಲೆ, ಈಗ ನಾ ಕೊಟ್ಟಿರ್ತೀನಿ. ಈಗ ಅಲ್ಲಿ ಬೊಯ್ ಅಂತ ನೋಡಿ, ಈಗ ಅದು
ಈಗ ನೋಡ್ರಿ, ಸುಯಿ ಅಂತ ಮ್ಯಾಲೆ ಇರ್ತೈತಿ.
ಅಲ್ಲಿ ಅಲ್ಲಿತ್ತದ. ಆ್ಯಕ್ಚುಲಿ ಎಲ್ಲಿತ್ತದ? ಅಲ್ಲಿ ಅಲ್ಲಿ ಉದ್ದುದ್ದನ್ ಲೈಟ್ ಕಾಣಿಸ್ತಾವಲ್ಲ, ಒಂದು ಸೆಕೆಂಡ್ ನನ್ನ ಕೈ ತೋರಿಸ್ತೇನೆ. ಎಲ್ಲೈತೆ ಕೈಯಾಗ ಕಾಣುವತ್ತ? ಹಾಂ, ಅಲ್ಲಿ ಅಯ್ಯೋ ಹಾಂ ಅಲ್ಲಿ ಉದ್ದುದ್ದನ್ನು ಲೈಟ್ ಅದಾವಲ್ಲ ಅಲ್ಲಿ ಅಲ್ಲಿ ಇದ್ದೀವಿ ನಾವು. ಏನು ಓದ್ರತನ ಮಾರ್ರೆ ಪಚ ಪಚ.
ಅಲ್ಲಿಂದ ಅಲ್ಲ, ಇಲ್ಲಿಂದನ ಹಾರ್ತೈತಿ.
ನಾವು ಅಲ್ಲಿದ್ದೀವಿ, ಅಲ್ಲಿಂದ ಹಿಂಗೆ ರೌಂಡ್ ಹಾಕ್ಕೊಂಡು ಹಿಂಗೆ ಹಾಕ್ಕೊಂಡು ಹಿಂಗೆ ಬಂದೀವಿ.
ಅಲ್ಲಿಂದ ಇಲ್ಲಿ ತನ ಬಂದೇವು.
ಈಗ ಇಲ್ಲಿ ಬಂದ್ಮೇಲೆ ಹಾರಿಸ್ಬೇಕೀಗ. ಹೆಂಗೆ ಹಾರಿಸ್ತಾನೆ ನೋಡಂತಡಿ. ಅವ್ನು ಹಿಡ್ಕೊಂಡು ಹಿಡ್ಕೊಂಡು ನಾನು ವಿಡಿಯೋ ಮಾಡ್ತೇನೆ. ನಾ ಇನ್ಸ್ಟಾಗ್ರಾಮ್ನವ್ರಿಗೆ ಹಾಕಕ್ಕೆ ವಿಡಿಯೋ ಮಾಡ್ತೇನೆ.
ಹ್ಞೂ,
ಇನ್ಸ್ಟಾಗ್ರಾಮ್ನವ್ರಿಗೆ ಹಾಕಕ್ಕೆ. ಇಲ್ಲೇ ಇಲ್ಲೇಟ್ ಬೆಳಗದ ನೋಡಿ, ಇಲ್ಲೇಟ್ ಕರಗದ.
ನಾನು ಅದನ್ನ ಇಟ್ಕೊ. ಅದು ಫಿಲ್ಟ್ರ್,
ಹಲೋ, ನಾ ಏನು ಅಷ್ಟೇನು ಅತಿಶಯ ಕರಗಿಲ್ಲ.
ಅದು ಕೆಪಚಿನೋ ಇದ್ದಂಗೆ.
ಹಂಗ ಹಂಗಂತೇಳಿ ಅತಿಶಯ ನಾ ಅಲ್ಲೇನು ಬೆಳಗ್ಗೆ ಮಾಡಿಲ್ಲ. ಸೊ ನಾ
ಅದು ಕೆಪಿಚಿನೋ, ಇದು ಕಾಫಿ.
ಇಟ್ಟು ತಗೋ ಮಾರ, ಹಾರ್ಸವಲ್ಲ ಪಟಕ್ನ. ಪಾಸ್ ಮಾಡು ಅನ್ಕತ್ತಪ್ಪ, ಪಾಸ್ ಮಾಡಿ, ಪಾಸ್ ಮಾಡಿ, ಪಾಸ್.
ಹಾಂ, ಫ್ಲೈಟ್ದಾಗ ಕರೆಕ್ಟ್ ಹೋತ ಕಾಣಿಸವಲ್ಲಿ. ನೀ ಟಾರ್ಚ್ ಹಚ್ಬೇಕು. ಏ ನಾಟ್ ಹಿಡಿತೀನಿ, ನೀ ಅಟ್ ಹಿಡಿ. ಅರ್ಧ ಕಿಟಕಿ ನನಗೆ, ಅರ್ಧ ಕಿಟಕಿ ನಿಮಗೆ. ಪಪ್ಪ ನೋಡ್ರಿ, ಅವ್ರು ವಿಡಿಯೋ ಮಾಡಕತ್ತಾರ್ರಿ. ನಂಗೆ ನನ್ನ ಬಿಡುವಾರ ಜಾಗ ಅದ್ರಾಗ ನೋಡ್ಬಿಡ್ರಿ. ಅವ್ರು ಮಾಡೋ ವಿಡಿಯೋದಾಗ ಚಾಲೂ ಮಾಡ್ರಲ್ಲ ಮತ್ತೆ ನಂಗಾರ ಜಾಗ ಬಿಡ್ರಿ.
ತಡಿ, ಇನ್ನೂ ಆಗಲ್ಲ, ನನಗೇನು ಇಷ್ಟೆಲ್ಲ ಬೇಡ.
ಕಿಟಕಿ ಹೊಲಸದಾವು, ಅಡ್ಜಸ್ಟ್ ಮಾಡಿ. ಆ ಫ್ಲೈಟ್ ಬರ್ಲತ್ ನಿಂತಿತ್ತದ. ಹ್ಞೂ, ಈಗ ಅದು ಹೋತಲ್ಲ, ಈಗ ಇದು ಹಾರ್ತೈತಿ. ಅದು ರಾಕೆಟ್ ವಿಮಾನದ ನಿಮಗೆ ಜೋಕ್ ಹೇಳಿದ್ನಲ್ಲ, ಹೇಳಿ ಇದ್ರಾಗ.
ಏನು ಏನು
ಹಾಂ, ಅದ ಉರಿ ಹಚ್ಚಿರ್ತಾರೋ ಹೊಟ್ಟೆ ಮಕ್ಳ ಹೇಳಿ.
ಚಲೋ ಐತಿ?
ಹಾಂ
ತಡಿ ತಡಿ, ನಾನು ಇದನ್ನು ಮುಗಿಸ್ಕೊಂಬರ್ತೀನಿ, ಮುಗಿಸ್ಕೊಂಡು ಹೇಳಕ್ಕೆ. ನಿಂತ ಹೇಳ, ನಿಂತ ಹೇಳ. ಏನ ಏನು
ಹಾಂ, ನೀವು ನಾನು ತಗೋರಿ, ನಾ ಅದು ಹಾರ್ಲಿ.
ತಡಿ, ಹಂಗಾರೆ ನಂದು ನಂದು ಹಾಲು ತಡಿ.
ಹಾಂ, ಅದು ಹಾರಿ ಲ್ಯಾಂಡ್ ಆಕತ್ಲ ಮ್ಯಾಲ, ಆಮೇಲೆ ಹೇಳೋಣ. ಮಸ್ತ್ ಐತೆ ಅದು. ಸರಿ ತೆಗೀರಿ. ಹಾಂ, ಅಲ್ಲಿ ನೋಡ್ರಿ, ಅಲ್ಲಿ ಅಲ್ಲಿ ಇಟಗಾಳ ನಮ್ಮ ರಾಯ ನೋಡ್ಸೋ ಪ್ಲೇನ್ ಕತ್ತಿತ್ತು ಕಾಣಿಸತೈತಿ ಮೊಬೈಲ್ನಾಗ. ನಮ್ಮ ಗಾಡಿ ಹೊಂಟೈತ್ರಿ, ಸಣ್ಣಕ್ಕೆ ಹೊಂಟು ಈಗ ಮ್ಯಾಲ ಹಾರ್ತೈತಿ. ಓ ಪಪ್ಪ ಪಪ್ಪ.
ನಮ್ಮ ಅತ್ತಿ ದಡಿಕೆ ಬರ್ತೈತೆ ಏರೋಪ್ಲೇನ್ ಹಾಕಿ ಇದು ದಡಿಕೆ ಹಾಕತೈತಿ. ಈ ವಾಯ್ಸ್ ಹಾಕ್ರಿ ಅಲ್ಲಿ ಇನ್ಸ್ಟಾಗ್ರಾಮ್ನಾಗ, ದಡಿಕೆ ಬರ್ತೈತಿ ಫ್ಲೈಟ್ ಹಾಕಾಶ ದಡಿಕೆ ಆಗತೈತಿ.
ತಡಿಕೆ ಅಲ್ಲ ಅದು, ಫಸ್ಟ್ ಹತ್ತ ಬೇಕಾಗತ್ತೆ.
ಹೌದಾ? ಇಲ್ಲೂ ಕಾಂಕ್ರೀಟ್ ಚಂದ ಹಾಕಿ ಕಾಣಿಸ್ತೈತೆ, ಅದಕ್ಕೆ ದಡಿಕೆ ಆಗತೈತಿ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡ್ರಿ, ಅವ್ರು ಅಲ್ಲಿ ಹೇಳತ್ತಾರ. ಹ್ಞೂ, ನಾವು ಮ್ಯಾಲ ಹೊಂಟೇವಿ. ಏ ಸರಿ ರೀ, ಅಡ್ ಬರ್ತಾರ ನೋಡ್ರಿ ವಿಡಿಯೋಕ.
ಕಪ್ಲೆ ನಾನು ನೋಡತ್ತೀನಿ.
ಸರಿ ರೀ, ಮ್ಯಾಲಿಂದ ತಗೋರಿ.
ಮತ್ತೆ ತಡಿ, ನಾನು ನೋಡ್ಬೇಕಂತ ಮಾಡತ್ತೀನಿ ಸುಮ್ಮನೆ. ಸರಿ ರೀ, ಸರಿ ಸರಿ.
ಬೆಂಗಳೂರಿಗೆ ಬಂದ್ವಿ.
ಲಾ ಲಾಗ್ ಚಾಲೂ ಮಾಡ್ಯಾನ ಹಿಂಸರ್ದು ನಿಂತು ಫುಲ್ ಸ್ಮಾರ್ಟ್ ಹಾಕೊಂಡಿರ್ತಾಳ.
ಸುಯ್ ಅನ್ನಕತ್ತೈತಂದ್ರ ಸೌಂಡ್ ಹಾ,
ಆಕಿ ಕಿವ್ಯಾಗ ಹತ್ತಿ ಹಾಕೊಂಡಾಳ, ಆಕಿಗೆ ಏನೋ ಗೊತ್ತಾಗತ್ತು.
ನನಗೆ ಭಾಳ ಇಷ್ಟ ಆಗ್ಯಾವ. ಅಲ್ಲೇ ಅಲ್ಲಿ ತಗೋರಿ, ಅಲ್ಲಿ ತಗೋರಿ. ನೀವು ನೋಡಿ ಹೋಗ್ತೈತಿಲ್ಲ ಅಂದ್ರೆ.
ಅಯ್ಯೋ ಇಲ್ಲ, ನಾನು ಹಿಂಗೆ ತೊಗೋಬೇಕಂದೆ ಇಲ್ಲಿ ಮ್ಯಾಗೆ ಇರ್ತಿದ್ರು, ಮ್ಯಾಗೆ ಇರ್ತ.
ಅಯ್ಯ, ನೀವು ನೋಡಿ ಹೋದ್ಲ ಏನೋ ಕಾಣಿಸೋದು.
ತಡಿ ಒಂದು ಸೆಕೆಂಡ್, ಇಳಿತೈತೆ ಕೆಳಗೆ.
ಬ್ಯಾಡ್ರಿ.
ನಮ್ಮ ಚಂದಮ್ಮ ಕೆಳಗಿದ್ದಾಗೂ ಅಷ್ಟೇ ದೂರ ಇದ್ದ, ಇಲ್ಲಿ ಮ್ಯಾಗಿದ್ದಾನು ಅಷ್ಟೇ ದೂರ ಅದ.
ಚಂದಮಾಮ ಕಾಣ್ಸತ್ತ
ನಾವು ಏನು ಅವೇನು ಸನಿಯಕ್ಕಿಲ್ಲ ಇಲ್ಲ ಅವ.
ರೀ, ಚಂದಮಾಮ ಕಾಣ್ಸತ್ತಾನ.
ಕಾಣ್ಸತ್ತಂಗೆ ಕಾಣ್ಸತ್ತಂಗೆ. ಹಾಂ, ಅಲ್ಲಿ ನೋಡ್ರಿ, ಎಲ್ಲ ಫುಲ್ ಬಿಲ್ಡಿಂಗ್ ಕಾಣ್ ಕಾಣ್ತಾವಲ್ಲ ಬಿಲ್ಡಿಂಗ್ ಕಾಣವಲ್ಲು? ಹಾಂ, ಕಾಣತ್ತು ನೋಡ್ರಿ, ಎಷ್ಟು ಮಸ್ತ್ ಕಾಣಿಸ್ತೈತಿ, ಮಸ್ತ್ ಮಸ್ತ್ ಕಾಣಿಸ್ತೈತಿ. ಅಲ್ಲಿ ನೋಡಿ, ಎಷ್ಟು ಮಸ್ತ್ ಐತೆ ಅಲ್ಲಿ. ಏನು ಹೆಂಗದಾಳ ಹಂಗದ ನೋಡ್ರಿ. ಇವು ಗೊಂಬೆಗಳು ಚಂದ ಅದಾವು. ಹಾಂ ಹಾಂ, ಸಾಕು ಸಾಕು ಸಾಕು. Wow, so nice. ನಿನ್ನಂಗದ ನೋಡವು ಗೊಂಬೆಗಳು. ಮೂರು ಮಣ್ತ ಮಂದಾವ ನೋಡವು ನಿನಗತ್ಲೆ ಮೂರು ಮಣ್ತ. ಬಾ, ಫೈನ್, ಸಾಕಿನ. Welcome to Bengaluru. Thank you so much for the welcoming.
Lovely experience.
Yeah, breakfast. Bye, good night. <laughs>